ಬರೀ ಹತ್ತು ಕಂಬಳಕ್ಕೆ ಐದು ಲಕ್ಷ ರೂಪಾಯಿ ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಾವು ಕೇಳ್ತಾ ಇರುವಂತದ್ದು ಪ್ರತಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿ ಕೊಡಿ. ಹಿಂದಿನಿಂದ ಕೂಡ ಪ್ರವಾಸೋದ್ಯಮ ಇಲಾಖೆಯಿಂದ ಕೊಟ್ಕೊಂಡು ಬಂದಿದ್ದಾರೆ.
ಆಯ್ತು
ಕನಿಷ್ಠ ಒಂದು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಏನಾಗ ಏನಾಗಿದೆ ಸಭಾಧ್ಯಕ್ಷ?
ಆಯ್ತು.
ಆದ್ರೂ ಇವಾಗ ಕಂಬಳಕ್ಕಾದ್ರೂ ಒಂದು ಕೋಟಿ ಒಂದೂವರೆ ಕೋಟಿ ಕೊಡಿ ಸರ್, ಬೇರೆ ಏನು ಕೇಳುದಿಲ್ಲ.
ಒಂದು ಕಂಬಳಕ್ಕೆ ಎಷ್ಟು ಟೋಟಲ್ ಖರ್ಚೆಲ್ಲ ನಾವು ಎಷ್ಟು ಮಾಡ್ತೇವೆ ಅಂತ ನಿಮ್ ಕೂಡ ನಮ್ಗೆ ಕೂಡ ಗೊತ್ತಿದೆ. ಸರ್ಕಾರ ಕೊಟ್ರೆ ಕೊಡ್ತದೆ, ಕೊಡದಿದ್ರು ಕೂಡ ನಡೆಸುವಂತ ಶಕ್ತಿ ನಮ್ಮವರೆಗಿದೆ. ಇದರಿಂದ ಆಗ್ಬೇಕಂತ ಇಲ್ಲ.
ಆದಷ್ಟು ಇದನ್ನ ಸಕಾರಾತ್ಮಕವಾಗಿ ಪರಿಗಣಿಸಬೇಕು ಅಂತೇಳಿ ಮಂತ್ರಿಗಳಿಗೆ ನಾನು ಕೂಡ ನಿಮ್ಮ ಅಂದ್ರೆ ಎಲ್ಲ ನಿಮ್ಮ ಅಂದ್ರೆ ಸದಸ್ಯರ ಪರವಾಗಿ, ಭಾಗದ ಪರವಾಗಿ ಒತ್ತಾಯ ಮಾಡ್ತೇನೆ.
ಓಕೆ, ಏನ್ ಅನುದಾನ ಬರ್ಲಿ ಅನುದಾನ ಬರೋದಿಲ್ಲ, ನೀವು ಮಾತ್ರ ಕಂಬಳ ನೋಡ್ಲಿಕ್ಕೆ ಬನ್ನಿ.
ಮಂತ್ರಿಗಳ ಜೊತೆ ಮಾತಾಡಿ.
ಕಂಬಳ ಸಮಿತಿಯಿಂದ ಪ್ರತಿ ವರ್ಷ ಇಪ್ಪತ್ತೈದು ಕಂಬಳಗಳು ನಡೀತದೆ ಸಭಾಧ್ಯಕ್ಷರೇ. ಸಾಂಪ್ರದಾಯಿಕ ಕಂಬಳ ಒಂದು ಇಪ್ಪತ್ತೈದು ಐವತ್ತಾರು ಕಂಬಳಗಳು ನಡೀತದೆ. ಕಳೆದ ಎರಡು ವರ್ಷದ ಹಿಂದೆ ಪ್ರತಿ ವರ್ಷ ಪ್ರತಿ ಕಂಬಳಕ್ಕೆ ಐದು ಐದು ಲಕ್ಷ ರೂಪಾಯಿ ತರ ಕೊಡ್ತಾ ಇತ್ತು ಸಭಾಧ್ಯಕ್ಷರೇ. ಆದರೆ ಕಳೆದ ಬಾರಿ ಬರೀ ಇಪ್ಪತ್ತೈದು ಲಕ್ಷ ರೂಪಾಯಿ ಮೂ ಒಂದು ನಾಲ್ಕು ಕಂಬಳಕ್ಕೆ ಕೊಟ್ಟಿದ್ದಾರೆ. ಈ ವರ್ಷನೂ ನಮ್ಮ ಮಾಜಿ ಮಂತ್ರಿಯವರ ಹತ್ರ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ತಾವು ಕೂಡ ಒಂದು ಮೀಟಿಂಗ್ ಅನ್ನು ಮಾಡಿದಿರಿ. ಬರೀ ಹತ್ತು ಕಂಬಳಕ್ಕೆ ಐದು ಲಕ್ಷ ರೂಪಾಯಿ ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಾವು ಕೇಳ್ತಾ ಇರುವಂತದ್ದು ಪ್ರತಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿ ಕೊಡಿ. ಹಿಂದಿನಿಂದ ಕೂಡ ಪ್ರವಾಸೋದ್ಯಮ ಇಲಾಖೆಯಿಂದ ಕೊಟ್ಕೊಂಡು ಬಂದಿದ್ದಾರೆ.
ಆಯ್ತು
ಬೇಕಾದಷ್ಟು ಜನ ಬರ್ತಾರೆ. ಈಗ ಒಂದು ನಿಮಿಷ ಕೊಡಿ ಸಭಾಧ್ಯಕ್ಷರು, ಹನ್ನೊಂದು ಗಂಟೆವರೆಗೆ ಕಾದಿದ್ದೀವಿ. ನಿನ್ನೆ ಮಧ್ಯಾಹ್ನನೂ ಊಟ ಮಾಡಿಲ್ಲ. ಈಗ ಸ್ವಲ್ಪ ಏನೋ ಉಪ್ಪಿಟ್ಟು ತಿಕ್ಕೊಂಡು ಬಂದಿದ್ದೇವೆ. ನೀವು ಪಾಪ ನಮಗಾಗಿ ನೀವು ಕೂಡ ಸಮಯ ಕೊಟ್ಟಿದ್ರಿ. We will appreciate your concern. ಆದ್ರೆ ಒಂದ್ ಎರಡು ನಿಮಿಷ ಕೊಡಿ ಸಭಾಧ್ಯಕ್ಷರೇ. ಈಗ ನೋಡಿ, ನಮ್ಮ ಬ್ಯಾಂಗ್ಳೂರಿನಲ್ಲಿ ಕೂಡ ನಾವು ಕಂಬಳ ಮಾಡಿದ್ವಿ, ನಿಮಗೆ ಗೊತ್ತು. ನೀವೇ ಸೇರಿ ನಾವೆಲ್ಲ ಕಂಬಳ ಮಾಡಿದ್ದೀವಿ. ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ಕಂಬಳದ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ. ಇವತ್ತು ನಮಗೆ ತಮಿಳುನಾಡಲ್ಲಿ ಕಂಬಳ ಮಾಡಬೇಕು, ಶಿವಮೊಗ್ಗದಲ್ಲಿ ಕಂಬಳ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಡೆಲ್ಲಿಯಲ್ಲಿ, ದುಬೈಯಲ್ಲಿ ಕಂಬಳ ಮಾಡಬೇಕು ಅಂತ ಜನ ಆಸಕ್ತಿ ತೋರಿಸ್ತಾ ಇದ್ದಾರೆ. ನಮ್ಮ ಸರ್ಕಾರ, ನಾವು ಹಿಂದೆ ಕೂಡ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ವೇದಿಕೆಯಲ್ಲಿ ಹೇಳಿದ್ದಾರೆ, ಕಂಬಳವನ್ನು ಆರ್ಗನೈಸ್ ಮಾಡಲಿಕ್ಕೆ ಪ್ರತಿ ಕಂಬಳಕ್ಕೆ ನಾವು ಐದು ಲಕ್ಷ ರೂಪಾಯಿ ಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ.
ಹೌದು ಹೌದು
ಆದ್ರೆ ಕಳೆದ ವರ್ಷನೂ ನಮಗೆ ಕೊಡ್ಲಿಲ್ಲ, ಈ ವರ್ಷನೂ ಕೂಡ ವಂಚಿತರಾಗ್ತಾ ಇದ್ದೀವಿ ಸಭಾಧ್ಯಕ್ಷರೇ.
ಆಯ್ತು ಅಶೋಕ್, ನಾ ಹೇಳಿದ ಕೇಳಿ ಈಗ.
ನಾನು ದಯಮಾಡಿ ಇವತ್ತು ಮಂತ್ರಿಗಳಿಲ್ಲ, ಆದ್ರೆ ನಿನ್ನೆ ಕೂಡ ಕೃಷ್ಣ ಬೈರೇಗೌಡ್ರೆ ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ದಯಮಾಡಿ ಈ ಉತ್ತರ ಅಲ್ಲಿವರೆಗೆ ಮುಟ್ಟಬೇಕು. ಕನಿಷ್ಠ ಒಂದು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಏನಾಗ ಏನಾಗಿದೆ ಸಭಾಧ್ಯಕ್ಷ? We are the highest tax, second highest tax payers in Karnataka ಸಭಾಧ್ಯಕ್ಷರೇ.
ಆಯ್ತು ಆಯ್ತು ಅಶೋಕ್, ನಾ ಹೇಳಿದ ಕೇಳಿ ಇಲ್ಲಿ ಈಗ.
ನಾವು ಹೈಯೆಸ್ಟ್ ಟ್ಯಾಕ್ಸ್ ಪೇಮೆಂಟ್ ಮಾಡುವವರು ನಂಬರ್ ಟೂ. ನಾವು ಇವತ್ತು ಕೇಂದ್ರದಲ್ಲಿ ಯಾವ ರೀತಿ ಕೇಳ್ತಾ ಇದ್ವಿ, ನಮಗೆ ಹೆಚ್ಚಿನ ಅನುದಾನ ಕೊಡಬೇಕು, ನಾವು second highest tax payers in all over India. We are the second highest tax payers in Karnataka, whereas we are not able to get one crore rupees for this event.
Okay,
ನಾವು ನಿಮ್ಮ ಮೂಲಕ ಬೇಡಿಕೆ ಕೊಡುವಂತದ್ದು, ಪ್ಲೀಸ್ ಇದನ್ನು ಕನ್ಸಿಡರ್ ಮಾಡಬೇಕು.
ಆಯ್ತೀಗ
ಈ ವರ್ಷದ ಕಂಬಳಕ್ಕೇನೆ ನಮಗೆ ಪ್ರತಿ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿ ಕೊಡಬೇಕು.
ಅಶೋಕ್
ಸರ್, ಎಂಕಲ ಬಾರಿ ಮಲ್ಲ ಹೋರಾಟ ಮಲ್ಪೋ ಸರ್. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋರಾಟ ಮಲ್ಪುಜರು ಐದಾದ ಎಂಕಲಿಗೆ ದಾಲ ನಮಗೇನು ಕೊಡುವುದಿಲ್ಲ ಸರ್.
ಪನ್ಮಕೆನ್ನೆ
ಇವತ್ತು ನಾವು ಉತ್ತರ ಕರ್ನಾಟಕ ಚರ್ಚೆಯಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ರೆ ನೀವು ಹೇಳಿದ್ರಿ, ನೀವೇನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀರಾ, ಕರಾವಳಿ ಭಾಗದ ಬಗ್ಗೆ ಮಾತಾಡ್ತೀರಾ ಅಂತ ನನಗೆ ಟೈಮ್ ಕೊಡ್ಲಿಲ್ಲ.
ಆಯ್ತು ಯಾ ಬನ್
ಮಧ್ಯಾಹ್ನ ಊಟ ಮಾಡ್ಲಿಕ್ಕೂ ಬಿಡ್ಲಿಲ್ಲ. ಆದ್ರೂ ಇವಾಗ ಕಂಬಳಕ್ಕಾದ್ರೂ ಒಂದು ಕೋಟಿ ಒಂದೂವರೆ ಕೋಟಿ ಕೊಡಿ ಸರ್, ಬೇರೆ ಏನು ಕೇಳುದಿಲ್ಲ.
ನಾನು ಕೇಳಿ ಕೇಳಿ ಆಯ್ತು ಹೇಳಿದ್ರೆ ಅದನ್ನ ಈಗ ಕಂಬಳಕ್ಕೆ ನಿಮ್ಗೆ ಒಂದು ಕಂಬಳಕ್ಕೆ ಐದು ಲಕ್ಷ ರೂಪಾಯಿಗೆ ಬರ್ಬೇಕಂತ ಕೇಳುದು ಅಷ್ಟೇ ಅಲ್ವಾ?
ತಮ್ಮ ಮೂಲಕ ನಾನು ಗಮನ ಸೆಳೀತೀನಿ ಸರ್ಕಾರ. ತಾವು ಕಂಬಳ ಮಾಡ ಹೌದು ಸರ್, ತಾವು
ಆಯ್ತು, ಅದನ್ನ ಅವ್ರು ಹೇಳ್ತಾರೆ, ಉತ್ತರ ಕೊಡ್ತಾರೆ ಈಗ. ಯಪ್ಪ
ನೀವು ಹೇಗೆ ಕೊಡ್ಸ್ರಿ ಅಂತ ಸರ್.
ಸರ್ ಬರುವಾಗೆ ಉತ್ತರ ಕೊಡಿ.
ಆಯ್ತು, ಈಗ ನೋಡಿ, ನೀವು ನೀವು ಕೂಡ ಕಂಬಳ ಮಾಡ್ತಿದ್ದೀರಿ, ನಾನು ಕೂಡ ಕಂಬಳ ಮಾಡ್ತಿದ್ದೇನೆ, ಹೌದಾ? ಕೂತ್ಕೊಳ್ಳಿ. ಒಂದು ಕಂಬಳಕ್ಕೆ ಎಷ್ಟು ಟೋಟಲ್ ಖರ್ಚೆಲ್ಲ ನಾವು ಎಷ್ಟು ಮಾಡ್ತೇವೆ ಅಂತ ನಿಮ್ ಕೂಡ ನಮ್ಗೆ ಕೂಡ ಗೊತ್ತಿದೆ. ಸರ್ಕಾರ ಕೊಟ್ರೆ ಕೊಡ್ತದೆ, ಕೊಡದಿದ್ರು ಕೂಡ ನಡೆಸುವಂತ ಶಕ್ತಿ ನಮ್ಮವರಿಗಿದೆ. ಇದರಿಂದ ಆಗ್ಬೇಕಂತ ಇಲ್ಲ. ನಾವು ಹತ್ತು ಎರಡು ಮೂರು ಸಲ ನಾವು ಕೇಳಿದ್ದೇವೆ. ಮುಂಚೆ ಹಿಂದಿನ ಸರ್ಕಾರ ಇದ್ದಾಗ ಐದೈದು ಲಕ್ಷ ಕೊಡ್ತಾ ಇದ್ದು, ನಮ್ಮ ಸರ್ಕಾರ ಬಂದು ಕೊಡ್ಲಿಲ್ಲ. ಒಂದಲ್ಲ ಎರಡು ವರ್ಷ ನಾವು ಕೇಳಿದ್ದೇವೆ. ಇನ್ನು ಕೇಳುವಂತ ಬೇಕು, ಕೊಟ್ರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ. ಅದು ಸರ್ಕಾರ ದುಡ್ಡಿಲ್ಲದ್ರು ಕೂಡ ವಿಜೃಂಭಣೆಯಿಂದ ಕಂಬಳ ನಾವು ನಡೆಸ್ತೇವೆ. ಅಷ್ಟು ತಾಕತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅವರಿಗಿದೆ. ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ನಮ್ ಅಂತ ಹೇಳಿ ನಮ್ ಬೇರೆ ಏನ್ ಸಹ ಸಿಗ್ತಾ ಇಲ್ಲ.
ಆಯ್ತು ಆಯ್ತು, ಸರ್ಕಾರ ಉತ್ತರ ಕೊಡ್ತಲ್ಲ ಈಗ.
ಎಲ್ಲರೂ ಸಹ ಹೇಳ್ತಾರೆ ನಿಮ್ಗೆ ತಾಕತ್ತಿದೆ ತಾಕತ್ತಿದೆ ಅಂತ ಹೇಳಿ. ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ, ಕರಾವಳಿ ಜಿಲ್ಲೆಯವರಿಗೆ ನಮ್ಮನ್ನು ಕೇಳೋರಿಲ್ಲ ಆಗಿದೆ.
ಆಯ್ತು,
ಸಭಾಧ್ಯಕ್ಷರೇ, ನಿಮ್ಮ ನೋವು ನನ್ನ ನೋವು ಒಂದೇ ಸಭಾಧ್ಯಕ್ಷರೇ.
ಆ ಏನಿಲ್ಲ ನೋವು
ಸರ್ಕಾರ ಇದಕ್ಕೆ ಒಂದು
ಕೇಳಿದೆ ಎರಡೆರಡು ಸಲ ಕೇಳಿ ಆಯ್ತು. ಈ ಸಲ ನೋಡು ಏನಾಗ್ತದೆ ಅಂತ ಹೇಳಿ.
ಅಧ್ಯಕ್ಷರೇ, ಹೇಗಾಗಿದೆ ಅಂದ್ರೆ ಈ ಸದನ ನಡೀತಾ ಇರೋದೇ ಕರಾವಳಿ ಭಾಗದವ್ರಿಗೆ ಅನ್ನೋ ಹಾಗೆ ಈಗ ಒಂದು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ನಡೆಸಿ, ಏನ್ ತೊಂದರೆ ಇಲ್ಲ. ಪ್ರಾದೇಶಿಕ ನ್ಯಾಯ, ಪ್ರಾದೇಶಿಕ ಸಮತೋಲನ ಕಾಪಾಡಬೇಕು, ಎಲ್ಲಾ ಪ್ರದೇಶಗಳಿಗೂ ನ್ಯಾಯ ಸಿಗಬೇಕು, ಅದು ತಪ್ಪೇನಿಲ್ಲ. ಹಾಗಾಗಿ ನಡೆಸಿ ಅಂತ ಹೇಳ್ತಾ ಮಾನ್ಯ ಅಧ್ಯಕ್ಷರೇ, ಹಿಂದೆ ಅವರು ಹೇಳಿದ್ರು ಅರವತ್ತಕ್ಕೆ ಕೊಟ್ಟಿದ್ದಾರೆ, ಆ ತರ ಎಲ್ಲ ಹಿಂದೆ ಅರವತ್ತಕ್ಕೆಲ್ಲ ಕೊಟ್ಟಿಲ್ಲ. ಆ ಜಿಲ್ಲೆಯಲ್ಲಿ ಹತ್ತು, ಈ ಜಿಲ್ಲೆಯಲ್ಲಿ ಹತ್ತು ಮಾತ್ರ ಕೊಟ್ಟಿರುವಂತಹದ್ದು ನನ್ನ ದಾಖಲೆ ಪ್ರಕಾರ ನಾನು ನೋಡಿದಾಗ. ಆ ಜಿಲ್ಲೆಯಲ್ಲಿ ಹತ್ತು ಕಂಬಳಕ್ಕೆ, ಈ ಜಿಲ್ಲೆಯಲ್ಲಿ ಹತ್ತು ಕಂಬಳಕ್ಕೆ ಕೊಟ್ಟಿದ್ದಾರೆ.
ಮಂತ್ರಿಗೆಲ್ಲ ಮಂತ್ರಿಗೆಲ್ಲ ಒಂದ್ ನಿಮಿಷ ಮಂತ್ರಿಗೆಲ್ಲ
ದಯವಿಟ್ಟು ದಯವಿಟ್ಟು ಕೈ ಮುಗಿತೇನೆ, ಮಂತ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ದಯವಿಟ್ಟು.
ಆಯ್ತು, ಆಮೇಲೆ ನಮಗೆ ಸ್ವಲ್ಪ ಅವಕಾಶ ಕೊಡಿ.
ಇದೆ ಒಂದು ಆ ಕುರ್ಚಿಗೆ ಒಂದು ಗೌರವ.
ಅತ್ಯತ್ತೆಪ್ಪ.
ಮಾತು ಮಾತಿಗೂ ನಾನು ಮಧ್ಯ ಉತ್ತರ ಕಷ್ಟ ಕಾಂಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಧ್ಯಕ್ಷರೇ, ಅಷ್ಟು ನಮ್ಗೆ ಎನರ್ಜಿ ಉಳಿದಿಲ್ಲ. ಮಾತು ಮಾತಿಗೂ ಕೂಡ ಎಲ್ಲರೂ ಮಧ್ಯ ಪ್ರವೇಶ ಮಾಡಿದ್ರೆ, ಯಾರೋ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ, ಮಂತ್ರಿಗಳು ಮಾತಾಡುವಾಗ, ಅಧ್ಯಕ್ಷರು ಮಾತಾಡುವಾಗ ಅಟ್ಲೀಸ್ಟ್ ಒಂದು ಹೇಳಿಕೆ ಪೂರೈಸ್ಲಿಕ್ಕೆ ಬಿಡ್ಬೇಕು. ಮಾತು ಮಾತಿಗೆ ಕಾಂಪಿಟೇಷನ್ ಆದ್ರೆ ಕಷ್ಟ ಅಧ್ಯಕ್ಷರೇ.
ಓಕೆ,
ಆ ಈಗ ನನ್ಗೆ ಇರೋ ದಾಖಲೆ ಉತ್ತರದಲ್ಲಿ ಹತ್ತು ಆ ಜಿಲ್ಲೆಯಲ್ಲಿ, ಹತ್ತು ಈ ಜಿಲ್ಲೆಯಲ್ಲಿ ಕೊಟ್ಟಿರುವಂತಹದ್ದು ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಅರವತ್ತು ಅಂತ ಹೇಳಿದ್ರು, ಅದಕ್ಕೆ ನನ್ನ ದಾಖಲೆ ಪ್ರಕಾರ ನಾನು ಅದನ್ನು ಸರಿಪಡಿಸ್ತಾ ಇದ್ದೆ. ಈ ವರ್ಷನೂ ನಾವೇನ್ ಹೇಳಿದ್ದೇವೆ, ಒಂದು ಅಲ್ಲಿ ಅವ್ರಿಗೆ ಉತ್ತರ ಕಾಪಿ ಸಿಕ್ಕಿಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೇನೆ, ಕ್ಷಮೆ ಕೇಳ್ತೇನೆ. ಆ ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಇದೇವೆ ಅಂತ ನಾನು ಹೇಳ್ತಾ ಇದ್ದೇನೆ. ಮಂತ್ರಿಗಳು ಸಹ ಕೊಡ್ಬೇಕು ಅನ್ನೋ ಅಭಿಪ್ರಾಯ ಹೊಂದಿರುವವರು ಆಗಿದ್ದಾರೆ. ಅದನ್ನ ಒಂದು ಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಇದನ್ನ ನಾನು ಕೂಡ ನಾಳೆ ಇವ್ರಿಗೂ ಮಂತ್ರಿಗಳಿಗೆ ಭೇಟಿ ಮಾಡಿಸಿ, ದಯವಿಟ್ಟು ಇವತ್ತು ನಡೆದಂತಹ ಚರ್ಚೆಯನ್ನು ಕೂಡ ನಾನು ಮಂತ್ರಿಗಳಿಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಹಾಗೂ ಆದಷ್ಟು ಇದನ್ನ ಸಕಾರಾತ್ಮಕವಾಗಿ ಪರಿಗಣಿಸಬೇಕು ಅಂತೇಳಿ ಮಂತ್ರಿಗಳಿಗೆ ನಾನು ಕೂಡ ನಿಮ್ಮ ಅಂದ್ರೆ ಎಲ್ಲ ನಿಮ್ಮ ಅಂದ್ರೆ ಸದಸ್ಯರ ಪರವಾಗಿ ಭಾಗದ ಪರವಾಗಿ ಒತ್ತಾಯ ಮಾಡ್ತೇನೆ.
ಓಕೆ, ಏನು
ಮಂತ್ರಿಗಳು ಇಲ್ಲ ಅಂತೇನು ಹೇಳಿಲ್ಲ, ಇಲ್ಲ ಅಂತ ಹೇಳಿಲ್ಲ.
ಈಗ
ಆದ್ರೆ ನೀವು ಹೇಳ್ತಾ ಇರೋದು ನನ್ಗೆ ಅರ್ಥ ಆಗುತ್ತೆ, ತಪ್ಪೇನಿಲ್ಲ ತಾವೇ.
ಈಗ ಏನಿಲ್ಲ, ಒಂದು ಕಂಬಳಕ್ಕೆ ಐದು ಲಕ್ಷ ಅಂತ ಮುಂಚೆ ಇಪ್ಪತ್ತು ಕಂಬಳ ಇತ್ತು, ಸೊ ಒಂದು ಕೋಟಿ ಕೊಡ್ತಾ ಇದ್ದು, ಈಗ ಐದು ಜಾಸ್ತಿ ಆಗಿದೆ. ಸೊ ಒಂದು ಕಂಬಳಕ್ಕೆ ಐದು ಲಕ್ಷ ಅಂತ ಸೀಮಿತಗೊಳಿಸಿ ಕೇಳುವಂಥದ್ದು.
ಹೌದು, ಆಯ್ತು.
ಆಯ್ತು, ನೋಡೋದು ಏನಾಗುತ್ತೆ ಅಂತ ಇಲ್ಲ. ಈಗ ದುಡ್ಡು ಹಾಗೆಲ್ಲ ಅನುದಾನ ಬರ್ಲಿ ಅನುದಾನ ಬರೋದಿರ್ಲಿ, ನೀವು ಮಾತ್ರ ಕಂಬಳ ನೋಡ್ಲಿಕ್ಕೆ ಬನ್ನಿ.
ನಾನು ನೀವು ನಾಳೆ ಬಂದ್ರೆ ನಾನೇ ಮಂತ್ರಿಗಳ ಜೊತೆ ಮಾತಾಡ್ತೀನಿ.
ಸಭಾಧ್ಯಕ್ಷರೇ, ಒಂದು ಸಬ್ಮಿಷನ್ ಸಭಾಧ್ಯಕ್ಷರೇ, ನಾನು ಹೇಳಿರುವಂತದ್ದು ಮೊದಲು ನೀವು ಹೇಳಿದಾಗ ಇಪ್ಪತ್ತು ಕಂಬಳ ಇತ್ತು, ಈಗ ಇಪ್ಪತ್ತೈದು ಕಂಬಳ ಆಗಿದೆ. ಅರವತ್ತೈದು ಸಾಂಪ್ರದಾಯಿಕ ಕಂಬಳ, ಅದಕ್ಕೆ ಅದಕ್ಕೆ ನಾನು ಬೇಡಿಕೆ ಇಟ್ಟಿರುವಂತದ್ದಲ್ಲ.
ಅಲ್ಲ, ಕಂತ ಮಂತ್ರಿ ಹತ್ರ ಮಾತಾಡಿ ಹೇಳ್ತಂತ ಹೇಳಿದಾರಲ್ಲ, ಆಯ್ತು, ಅವ್ರು ಹೇಳಿ ಆಗುದಿಲ್ಲ ಅಂತ ಹೇಳಿದಾರ, ಮಂತ್ರಿ ಹತ್ರ ಮಾತಾಡಿಕೊಂಡು ಸ್ಪಷ್ಟೀಕರಣ ಕೊಡ್ತದೆ
ಹೌದು, ಅದನ್ನೊಂದು ಕೊಡುವ ಇಲ್ಲ, ಅವರು ಕೊಡೋದಿದ್ರು ನೀವು ಹೇಳಿದಾಗೆ ನಾವು ಕಂಬಳ ಮಾಡ್ತೇವೆ.
ಅಲ್ಲ, ನಾಳೆ ತಮ್ಮನ್ನೇ ನಾನು ಮಂತ್ರಿಗಳ ಹತ್ರ ಮಾತಾಡಿಸ್ತೇನೆ, ನಾನು ಕೂತು ಮಾತಾಡಿಸ್ತೇನೆ.
ಹೇಳಿದಾರಲ್ಲ. ಓಕೆ,
ಆಯ್ತು, thank you.
N H Konareddy.
ಸಭಾಧ್ಯಕ್ಷ
ಅಧ್ಯಕ್ಷರೇ,
ಸಭಾಧ್ಯಕ್ಷ ನಂದು ಮಿಸ್ ದರ್ಶನ್ ಧ್ರುವನಾರಾಯಣ್ ಮಿಸ್ ಆಗಿದೆ ಸಭಾಧ್ಯಕ್ಷ.
ಹಾ, ದರ್ಶನ್, ಸಾರಿ, ದರ್ಶನ್ ಪುಟ್ಟನ, ದರ್ಶನ್ ಧ್ರುವನಾರಾಯಣ್.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ನಂಜನಗೂಡು ತಾಲೂಕಿನಲ್ಲಿರುವಂತಹ ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸುವಂತಹ ಒಂದು ವಿಚಾರವಾಗಿ, ಹಾಗೆ ಅದಕ್ಕೆ ಮೂಲಭೂತ ಸೌಲಭ್ಯಗಳು, ವೈದ್ಯರು ಹಾಗೆ ಸಿಬ್ಬಂದಿಗಳನ್ನು ಒದಗಿಸುವ ಅಂತೂ ಒಂದು ವಿಚಾರದ ಬಗ್ಗೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಗಮನವನ್ನು ಸೆಳೆಯಲಿಕ್ಕೆ ನಾನು ಬಯಸ್ತೇನೆ.
ಸಭಾಧ್ಯಕ್ಷರೇ, ಆ ತಮ್ಮ ಮುಖಾಂತರ.